ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಮತ್ತೊಂದು ರೆಸಿಪಿ ಅಂದರೆ ಇದು ಸ್ಪೆಷಲಾಗಿ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಮಾಡುವಂತಹ ಅಡುಗೆ ನೋಡಿರಿ. ಯಾಕಂದರೆ ಇದರಿಂದ ಈ ಆಹಾರದಿಂದ ದೇಹದ ಉಷ್ಣತೆ ಹೆಚ್ಚಾಗುತ್ತೆ ನೋಡಿರಿ. ಹಾಗಾಗಿ ಇದನ್ನು ನೀವು ವಾರಕ್ಕೆ ಒಂದು ಸಲನಾದರೂ ಮಾಡ್ಕೊಂಡು ತಿನ್ಬೋದು ಅಥವಾ ತಿಂಗಳಿನಲ್ಲಿ ಒಂದೆರಡು ಸಲನಾದರೂ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಅದಕ್ಕಾಗಿ ಇಲ್ಲಿ ನಾನು ಹೆಸರು ಕಾಳನ್ನು ನಾನು ಒಂದು ಕಪ್ನಷ್ಟು ತಗೊಂಡಿದ್ದೀನಿ. ಹಾಗೆ ಒಂದು ಕಟ್ಟು ಮೆಂತೆ ಸೊಪ್ಪನ್ನು ತೊಗೊಂಡಿದ್ದೀನಿ ರೀ. ಮತ್ತು ಅದಕ್ಕೆ ನಾನು ಅರ್ಧ ಕಟ್ನಷ್ಟು ಪಾಲಕ್ ತೊಗೊಂಡಿದ್ದೀನಿ ನೋಡಿರಿ. ನೀವು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ ರೀ. ಪಾಲಕ್ ಹಾಕೋದ್ರಿಂದ ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಹಾಗಾಗಿ ರೀ. ಅದಾದ ನಂತರ ಅದನ್ನು ಸರಿಯಾಗಿ ಎಲ್ಲವನ್ನು ತೊಳೆದು ಹಾಕ್ಕೊಂಡಿದ್ದೀನಿ ನೋಡಿರಿ. ಹಾಗೆ ಇಲ್ಲಿ ಒಂದು ಮೀಡಿಯಮ್ ಸೈಜಿನ ಟೊಮೆಟೊ ತೊಗೊಂಡಿದ್ದೀನಿ ರೀ. ಹಾಗೆ ಒಂದು 4 ಮೆಣಸಿನ್ಕಾಯಿ ರೀ. ಅವೆಲ್ಲವನ್ನು ಹಾಕಿ ಇದಕ್ಕೆ ನೆಕ್ಸ್ಟ್ ಏನೇನು ಹಾಕಬೇಕಂತ ತೋರಿಸ್ತಾ ಹೋಗ್ತೀನಿ ನೋಡಿರಿ. ಸ್ವಲ್ಪ ಕೊತ್ತಂಬರಿ ರೀ, ಇದ್ರೆ ಹಾಕೊಳ್ರಿ, ಇದನ್ನು ಕೂಡ ನಡೆಯುತ್ತೆ ಆಪ್ಷನಲ್. ಬಟ್ ಖಾರಕ್ಕೆ ಮಾತ್ರ ಮೆಣಸಿನ್ಕಾಯಿ ಮತ್ತು ಹುಳಿಗೆ ಟೊಮೆಟೊ ಬೇಕರಿ. ನಂತರ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ನೋಡಿರಿ. ಹಾಗೆ ಸ್ವಲ್ಪ ಅರಿಶಿನ ರೀ. ಅರಿಶಿನ ಎದಕ್ಕೆ ಹಾಕ್ತಾರಂದರೆ ಸ್ವಲ್ಪ ಕುದಿಯುತ್ತೆ ರೀ ಜಲ್ದಿ ಅಂತ ಹೇಳಿ. ಒಂಚೂರು ನೀರು ರೀ, ಅದಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ನೀರನ್ನು ಹಾಕ್ಕೊಳ್ರಿ. ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ನೀರನ್ನು ಬಳಸಿದ್ದೀನಿ ರೀ. ಒಂದು ಟೀ ಸ್ಪೂನಷ್ಟು ಅರಿಶಿನ ಬಳಸಿದ್ದೀನಿ ರೀ. ಹಾಗೆ ಒಂದು 4 ಮೆಣಸಿನ್ಕಾಯಿ ಅಂತ ಹೇಳಿದ್ನಲ್ಲ ರೀ. ಹಾಗೆ ಈಗ ಅವೆಲ್ಲವನ್ನು ಹಾಕಿದಾಗ ಸರಿಯಾಗಿ ನೀವು ಸ್ಪೂನಿಂದಾರು ಮಾಡ್ಕೊಳ್ರಿ. ನಾವಿಲ್ಲೇ ಕೈಯನ್ನು ಬಳಸ್ತೀವಿ, ಆಲ್ಮೋಸ್ಟ್ ಕೈ ಅಂತೂ ತೊಳ್ಕೊಂಡಿದ್ದೇ ಇರುತ್ತೆ ರೀ. ಹಾಗಾಗಿ ನಾವು ಕೈಯಿಂದನೇ ಮಾಡ್ತಾಯಿದ್ದೀನಿ ನೋಡಿರಿ. ಹಾಗೆ ಒಂದು ಅರ್ಧ ಬಟ್ಲಷ್ಟು, ಸಣ್ಣದು ಅರ್ಧ ಬಟ್ಲಷ್ಟು ಶೇಂಗಾ ಕಾಳನ್ನು ಹಾಕ್ಕೊಳ್ರಿ. ಬೇಕಂದ್ರೆ ನೀವು ವಟಾಣಿನೂ ಸಹ ಹಾಕೋಬೋದು ಇದಕ್ಕೆ, ಹಾಗೇನಿಲ್ಲ. ನಾವಿಲ್ಲೇ ಒಂದನ್ನು ಮರೆತೆ ನಿಮ್ಗೆ ತೋರಿಸ್ಲಿಲ್ಲ, ಈಗ ತೋರಿಸ್ತೀನಿ ತಡ್ರಿ. ಅಂದ್ರೆ ಬೆಳ್ಳುಳ್ಳಿ ಹಾಕೋಬೇಕಾಗಿತ್ತು, ನಾವು ಹಾಕೊಳ್ಳೋದನ್ನು ಮುಚ್ಚಿಬಿಟ್ಟಿದ್ದೆ, ಹಾಗಾಗಿ ಅದನ್ನು ಮತ್ತೆ ಓಪನ್ ಮಾಡೀನಿ. ಈಗ ಸ್ವಲ್ಪ ಬೆಳ್ಳುಳ್ಳಿ ರೀ, ಒಂದು 4-5 ಬೆಳ್ಳುಳ್ಳಿ ತಗೊಂಡು ಹಾಕಿ ನಂತರ ಇದನ್ನು ಮುಚ್ಚಿ ಒಂದೆರಡು ಸೀಟೆ ಓಡಿಸ್ಬೇಕು ನೋಡಿರಿ. ನೋಡಿರಿ, ವಾವ್, ಎಷ್ಟು ಚೆನ್ನಾಗಿ ಕುದ್ದಿದೆ ರೀ. ನಂತರ ಇದಕ್ಕೇ ನಾವಿಲ್ಲಿ ಒಂದು ದೊಡ್ಡ ಮೀಡಿಯಮ್ ಸೈಜಿಂದ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿರಿ. ಈಗ ಇದನ್ನು ನೀವು ಬೇಕಂದ್ರೆ ಈ ಕುಕ್ಕರ್ನಲ್ಲೇ ಮಗಚ್ಬಹುದು ರೀ, ಇಲ್ಲ ಅಂತಂದ್ರೆ ಈ ಥರದ್ದು ಒಂದು ಪಾತ್ರೆ ತೊಗೊಳ್ರಿ, ರೌಂಡ್ ಅದು ಸಟ್ಟ ಅಂತಾರೆ ನಮ್ಮಲ್ಲಿ, ಗಡ್ಗಿನೂ ಅಂತೀವಿ ರೀ ನಾವು ಈ ಸೈಡೆ, ನಮ್ಮ ಉತ್ತರ ಕರ್ನಾಟಕದ ಕಡೆಗೆ. ಈ ಥರದ ಒಂದು ಗಡ್ಗೆ ತಗೊಂಡು ಇದ್ರೊಳಗೆ ನೀವು ಎರಡು ಏನಂತಾರೆ ಮನೆ ಎರಡು ಸಲನೂ ಬೇಕಂದ್ರೆ ನೀವು ಈ ಥರ ಮಗಚ್ಕೊಳ್ರಿ, ಇಲ್ಲ ಅಂತಂದ್ರೆ ಒಂದು ಸಲನ ಎಲ್ಲವನ್ನು ಹಾಕ್ಕೊಂಡು ಮುಗಿಸ್ಕೋಬೋದು. ಜಾಸ್ತಿ ಇತ್ತಂದರೆ ಎರಡು ಸಲ ಮಾಡಿರಿ, ಇಲ್ಲ ನಿಮಗೆ ಅಷ್ಟೇ ಕಡಿಮೆ ಪ್ರಮಾಣದಲ್ಲಿ ಇದ್ದಿತ್ತು ಅಂತಂದ್ರೆ ಈ ಥರ ಹಾಕ್ಕೊಂಡು ಮುಗಿಸ್ಕೊಂಡಾದಮೇಲೆ ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ಒಂದು ಸೈಡ್ ಇಟ್ಕೊಳ್ರಿ. ಇಲ್ಲೇ ಒಗ್ಗರಣೆಗೆ ತಯಾರಿ ಮಾಡೋಣ ನೋಡ್ರಿ. ಇಲ್ಲೇ ಎಣ್ಣೆನ ಸಣ್ಣ ಉರಿಯಲ್ಲಿ ಕಾಯ್ಲಿಕ್ಕೆ ಇಟ್ಟಿದ್ದೀವಿ. ಅಷ್ಟರಲ್ಲೇ ನಾವಿಲ್ಲೇ ಗ್ರೈಂಡರ್ ಮಾಡ್ಕೊಂಬರೋಣ ರೀ. ಒಂದು ಏನಿಲ್ಲ ಅಂದರೂ 10-15 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ರೀ. ಆಮೇಲೆ ಒಂದು 10-12 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ರೀ. ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀವಿ ರೀ. ಅಷ್ಟು ಹಾಕ್ಕೊಂಡು ಗ್ರೈಂಡರ್ ಮಾಡ್ಕೊಂಬನ್ರಿ. ಸಣ್ಣಗೆ ತರಿ ತರಿಯಾಗಿ ಇರಬೇಕು, ಅಷ್ಟೊಂದು ತೀರಾ ಸಣ್ಣಗೆ ಪೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಂತರ ಒಂದಿಷ್ಟು ಬೆಳ್ಳುಳ್ಳಿ, ಒಂದು 20 ಬೆಳ್ಳುಳ್ಳಿ ರೀ. ಇದಕ್ಕೆ ಜಾಸ್ತಿ ಯಥೇಚ್ಛವಾಗಿ ಬೆಳ್ಳುಳ್ಳಿನ ಉಪಯೋಗಿಸಿದ್ದೀವಿ ನೋಡಿರಿ. ಯಾಕಂದ್ರೆ ಹೀಟ್ ಅಲ್ರಿ, ಹೀಟ್ ಚಳಿಗಾಲ ಮಳೆಗಾಲದಲ್ಲಿ ನಾವು ಹೀಟಿಗಾಗಿ ಈ ಬೆಳ್ಳುಳ್ಳಿನ ಜಾಸ್ತಿ ಉಪಯೋಗಿಸ್ತೀವಿ ರೀ, ಚೆನ್ನಾಗಿರಿ ಅದು. ನಂತರ ನೋಡಿರಿ, ಇಲ್ಲಿ ಎಣ್ಣೆ ಕಾದಿದೆ. ಅದಕ್ಕೆ ನಾವಲ್ಲೇ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ನಾವು ಆಗಲೇ ಜಜ್ಜಿಟ್ಕೊಂಡಿರುವಂಥದ್ದು ಬೆಳ್ಳುಳ್ಳಿ ಮತ್ತು ಹಾಗೆ ಹೆಚ್ಚಿಟ್ಕೊಂಡಿರುವಂಥ ಉಳ್ಳಾಗಡ್ಡಿ ಇಷ್ಟನ್ನು ಹಾಕಿ ಇವೆಲ್ಲವನ್ನು ಸರಿಯಾಗಿ ಎಣ್ಣೆ ಒಳಗೆ ಫ್ರೈ ಮಾಡೋಣ ನೋಡಿರಿ. ಏನಿಲ್ಲ ರೀ, ಸ್ವಲ್ಪ ನಮ್ಮದು ಉಳ್ಳಾಗಡ್ಡಿ ಮೆತ್ತಗಾದರೆ ಸಾಕ್ರಿ. ಇದಕ್ಕೆ ಒಂಚೂರು ಅರಿಶಿನ, ಆಗಲೇ ನಾವಲ್ಲಿ ಕುದಿಲಿಕ್ಕೂ ಅರಿಶಿನ ಹಾಕಿದ್ವಿ, ಇದರಲ್ಲಿನೂ ಸ್ವಲ್ಪ ಎಣ್ಣೆ ಒಳಗೆ ಅರಿಶಿನ ಹಾಕೊಳ್ಳೋಣ ರೀ. ಆಗಲೇ ನಾವು ಕುದಿಲಿಕ್ಕಂತ ಹಾಕ್ಕೊಂಡಿದ್ವಿ, ಇದಿಲ್ಲಿ ಒಗ್ಗರಣೆಗಂತ ಹಾಕ್ಕೊಳ್ತಾ ಇದ್ದೀವಿ ರೀ. ಇದರಿಂದ ಸ್ವಲ್ಪ ಕಲರ್ನು ಚೇಂಜ್ ಆಗುತ್ತೆ ರೀ, ಹಾಗೆ ಸ್ವಲ್ಪ ಟೇಸ್ಟ್ನು ಬರುತ್ತೆ ನೋಡಿರಿ ನೀವು ಅರಿಶಿನ ಹಾಕೋದ್ರಿಂದ. ಉಪ್ಪಿಟ್ಟು ನಮ್ಮಲ್ಲೇ ಉಪ್ಪಿಟ್ಟಿಗೂ ಸಹ ಅರಿಶಿನ ಹಾಕ್ತೀವಿ ರೀ. ಕೆಲವೊಬ್ಬರು ಉಪ್ಪಿಟ್ಟಿಗೆ ಅರಿಶಿನ ಹಾಕೋದಿಲ್ಲ, ಆದರೆ ನಾವು ಉಪ್ಪಿಟ್ಟಿಗೂ ಸಹ ಅರಿಶಿನ ಹಾಕಿ ಮಾಡ್ತೀವಿ ರೀ. ಈಗ ನೋಡಿರಿ, ನಾವು ಖಾರ ಆಗಲೇ ಹಸಿಮೆಣ್ಸಿನ್ಕಾಯಿನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಅದನ್ನು ಈ ಸಮಯಕ್ಕೆ ಹಾಕೊಳ್ಳೋಣ ನೋಡಿರಿ. ಸರಿಯಾಗಿ ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಫ್ರೈ ಮಾಡೋಣ ರೀ. ಯಾಕಂದ್ರೆ ನಾವಿಲ್ಲೇ ಮೆಣಸಿನ್ಕಾಯಿನ ಹುರಿದು ಹಾಕ್ಕೊಂಡಿಲ್ಲ ರೀ, ಹಾಗೆ ಹಸಿದನ್ನೇ ಮಿಕ್ಸರ್ ಹಾಕ್ಕೊಂಡಿದ್ದೀವಲ್ಲ ರೀ. ಹಾಗಾಗಿ ಎಣ್ಣೆ ಒಳಗೆ ಸರಿಯಾಗಿ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡೋಣ ರೀ. ನಂತರ ಆಗಲೇ ನಾವು ಗ್ರೈಂಡ್ ಮಾಡ್ಕೊಂಡು ಬಂದಂಥ ಜಾರ್ ಇತ್ತಲ್ಲ ರೀ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ಮಗುಚಿ ಇಲ್ಲಿ ನೋಡಿರಿ ಈ ಥರ ಒಗ್ಗರಣೆಯಲ್ಲಿ ಹಾಕಿಬಿಡೋದ್ರಿ. ಈ ಕಡ್ಗಿಗೂ ಸ್ವಲ್ಪ ಅಲ್ಲಿ ಇಲ್ಲಿ ಹತ್ತಿರ್ತಲ್ಲ, ಒಂಚೂರು ನೀರನ್ನು ಅದಕ್ಕೆ ಹಾಕಿ ತೊಳೆದ್ಬಿಟ್ಟು ಈ ಥರ ಹಾಕ್ಕೊಳ್ರಿ. ನಾವು 2 ಬ್ಯಾಚ್ ಮಾಡಿದ್ವಲ್ಲ ರೀ, ಹಾಗಾಗಿ ಇನ್ನೊಂದನ್ನು ಬ್ಯಾಚ್ನ ರುಬ್ಬಿ ಹಾಕಿದ್ವಿ. ಎಲ್ಲ ಹಾಕಿ ಸ್ವಲ್ಪ ನೀರನ್ನು ಹಾಕಿದ್ದೀವಿ ರೀ. ಪ್ರಮಾಣ ನೋಡ್ಕೊಂಡು ಹಾಕ್ರಿ, ಅಷ್ಟೊಂದು ತಿಳಿಯಾಗಿಸ್ಬೇಡ್ರಿ. ಈ ಥರ ಇರ್ಬೇಕು ನೋಡಿರಿ. ಹಚ್ಕೊಂಡು ಚಪಾತಿ ಜೊತೆ ಹಚ್ಕೊಂಡು ಉಣ್ಲಿಕ್ಕೂ ಬರುವಂಗೆ ಇರ್ಬೇಕು ರೀ, ಮತ್ತು ಅನ್ನದ ಜೊತೆನೂ ಬರೋ ಥರ ಇರ್ಬೇಕು ನೋಡಿರಿ. ಈಗ ಇದ್ರ ಕಾಂಬಿನೇಷನ್ ಆಗಿನೂ ಒಂದು ಪಲ್ಯ ಮಾಡ್ತೀವಿ ರೀ. ಅದೇನಂತ, ಸಾರಿ ಪಲ್ಯ ಅಲ್ಲ ರೀ, ಇದ್ರ ಕಾಂಬಿನೇಷನ್ ಆಗಿ ಏನು ಮಾಡ್ತೀವಂತ ನೋಡ್ತಾ ಹೋಗ್ರಿ. ಈಗ ಸ್ವಲ್ಪ ಇದಕ್ಕೆ ಕುದಿಯುವಾಗ ಕೊತ್ತಂಬರಿನ ಹಾಕ್ಕೊಳ್ಳೋಣ ರೀ. ಹಾಗೆ ಉಪ್ಪನ್ನು ರುಚಿ ನೋಡಿಕೊಂಡು ಹಾಕ್ಕೊಳ್ರಿ. ಉಪ್ಪನ್ನು ನಾವೆಲ್ಲಿ ಉಪ್ಪು ಚಟ್ನಿಗೆ ಬಳಸಿದ್ವಿ, ಹಸಿಮೆಣ್ಸಿನ್ಕಾಯಿ ಚಟ್ನಿಗೆ. ನಂತರ ಇಲ್ಲಿ ರುಚಿ ನೋಡಿಕೊಂಡು ಹಾಕ್ಕೊಳ್ರಿ. ಈಗ ನೋಡಿರಿ, ನಾನಿಲ್ಲೇ ಯಾವುದ್ರಿ ಸಜ್ಜಿ ಹಿಟ್ಟು ರೀ, ಜೋಳದ ಹಿಟ್ಟು ಅಲ್ರಿ, ಗೋಧಿ ಹಿಟ್ಟು ಅಲ್ರಿ, ಇದು ಸಜ್ಜೆ ಹಿಟ್ಟು ರೀ. ಸಜ್ಜೆ ಹಿಟ್ಟನ್ನು ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು, ನಾನಿಲ್ಲಿ ಬಳಸಿರುವಂಥದ್ದು ಏನಿಲ್ಲ ಅಂದ್ರೂ ಒಂದೆರಡು ಗ್ಲಾಸ್ನಷ್ಟು ಹಿಟ್ಟನ್ನು ಬಳಸಿದ್ವಿ. ಅದ ಹಿಟ್ಟಿಗೆ ಸ್ವಲ್ಪ ಜಿಗಿ ಹಾಕ್ಲಿಕ್ಕಂತ ಹೇಳಿಬಿಟ್ಟು ಒಲೆ ಮೇಲೆ ನೀರನ್ನು ಇಟ್ಟಿದ್ದೀನಿ ನೋಡಿರಿ. ನೀವೇನು ಅಂದ್ಕೊಂಡಿರಿ ರೊಟ್ಟಿ ಅಂತ, ಇಲ್ಲ, ನೋಡ್ತಾ ಹೋಗಿ ಅದೇನು ಮಾಡ್ತೀವಿ ಅಂತ ಹೇಳಿಬಿಟ್ರಿ. ಈಗ ನೋಡಿರಿ, ಸ್ವಲ್ಪ ಮಧ್ಯದಲ್ಲಿ ಈ ಥರದ ಜಾಗ ಮಾಡಿಕೊಂಡು ಅದಕ್ಕೆ ಒಂಚೂರು ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ರಿ. ನಾವು ನೀರು ಕಾಯಿಸ್ಲಿಕ್ಕೆ ಇಟ್ಟಿದ್ವಲ್ರಿ, ಆ ನೀರನ್ನು ಕುದ್ದಾದ್ಮೇಲೆ ಇದಕ್ಕೆ ಹಾಕೊಳ್ಳೋಣ ನೋಡಿರಿ. ಏನಿಲ್ಲ ಅಂದರೂ ಒಂದು ಅರ್ಧ ಗ್ಲಾಸ್ನಷ್ಟು ನೀರಿದೆ ರೀ ಅದು ಜಿಗಿಯಾಗಿ ನೋಡಿರಿ. ಹಾಕ್ಕೊಳ್ತಾ ಇದ್ದೀವಿ ನೀರು. ನಾನು ಹೇಳ್ದಾಗೆ ಅರ್ಧ ಗ್ಲಾಸ್ನಷ್ಟು ನೀರಿದೆ ನೋಡಿರಿ ಇದು. ಇದು ಹಾಕಿದ ಮೇಲೆ ಒಂದು ಸ್ಪೂನ್ ತೊಗೊಳ್ರಿ. ನೀರು ಸ್ವಲ್ಪ ಬಿಸಿಯಾಗಿರುತ್ತೆ, ಹಾಗಾಗಿ ಹುಷಾರಿಂದ ಒಂದು ಸ್ಪೂನ್ ತೊಗೊಂಡು ಸರಿಯಾಗಿ ಎಲ್ಲವನ್ನು ಕಲಿಸ್ಕೊಳ್ರಿ. ಅಡುಗೆನ ಎಷ್ಟು ನಿಧಾನವಾಗಿ ನೋಡಿಕೊಂಡು ಚೆನ್ನಾಗಿ ಮಾಡ್ತೀವಲ್ರಿ, ಅಷ್ಟು ರುಚಿಯಾಗುತ್ತೆ ನೋಡಿರಿ. ಗಡಿಬಿಡಿ ಗಡಿಬಿಡಿ ಮಾಡ್ಲಿಕ್ಕೆ ಹೋದ್ವಿ ಅಂದ್ರೆ ಏನಾದರೂ ಒಂದು ಮರ್ತು ಬಿಟ್ಟಿರ್ತೀವಿ ರೀ. ಹಾಗೆ ಮರೀದೆ ಅಂತಂದ್ರೆ ಮೊದಲೇ ಪ್ರಿಪೇರಾಗಿ ಎಲ್ಲ ಅದಕ್ಕೆ ಏನೇನು ಬೇಕು ಅಂತ ಹೇಳಿ ಎಲ್ಲವನ್ನು ಮುಂದಿಟ್ಕೊಳ್ರಿ. ಇಲ್ಲ ಅಂತಂದರೆ ನಿಮ್ಗೆ ಗೊತ್ತಾಗುತ್ತೆ ಅಂತಂದರೆ ಪರವಾಗಿಲ್ಲ, ಆದರೆ ನಿಧಾನಕ್ಕೆ ಮಾಡಿರಿ. ಅಡುಗೆನ ನೋಡ್ಕೊಂಡ್ಬಿಟ್ಟು ಎಚ್ಚರಿಕೆಯಿಂದ. ಈಗ ನೋಡಿರಿ, ನಾವು ಅದು ಜಿಗಿ ಹಾಕಿದ್ವಿ, ಅದು ಪರಾತೊಳಗೆ ಕಲ್ಸಾಕತ್ತಿದ್ವಿ, ಕಲ್ಸೋಕೆ ಆಗಲಿಲ್ಲ ರೀ. ಅಂದ್ರೆ ಪರಾತದಿಂದ ಹಿಟ್ಟು ಹೊರಗೆ ಬೀಳಾಕತ್ತಿತ್ತು ರೀ. ನಮ್ಮಲ್ಲೇ ಪರಾತ ಅಂತೀವಿ, ನೀವೇನು ಅಂತೀರ ಗೊತ್ತಿಲ್ಲ. ಅದು ಆಗಲಿಲ್ಲ ಅನ್ನೋ ಸಲುವಾಗಿ ನಾವು ಕಟ್ಟಿ ಮೇಲೆ ತಗೊಂಡೆ. ಕಟ್ಟಿ ಮೇಲೆ ತಗೊಂಡು ಈ ಥರ ಸ್ವಲ್ಪ ಸ್ವಲ್ಪ ತಣ್ಣೀರನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ ನೋಡಿರಿ. ನೀವು ಹೆಂಗೆ ರೊಟ್ಟಿ ಮಾಡ್ಲಿಕ್ಕಂತ ಕಲಿಸ್ತಿರಲ್ಲ, ಅದೇ ಥರ ಕಲ್ಸೋದು ನೋಡಿರಿ. ಇದೇನು ದೊಡ್ಡ ವಿದ್ಯೆ ಅಲ್ಲ. ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀರಿ ಹಂಗನೂ ಕಲಿಸ್ರಿ, ನಡೀತದೆ. ತೋರಿಸ್ತೀವಿ ರೀ ಯಾವ ಥರ ಇರಬೇಕು ಅಂತ ಹಿಟ್ಟಿಂದ ಹದ. ಈಗ ನೋಡಿರಿ, ಈ ಥರ ನಾದ್ಕೊಡ್ರಿ ಸರಿಯಾಗಿ. ಈ ಥರನೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹದವಾಗಿ ಕಲಿಸ್ತಾ ಹೋಗ್ಬೇಕು ನೋಡಿರಿ. ಈ ವಿಧಾನದಲ್ಲೇ ನಿಧಾನವಾಗಿ ಕಲಿಸ್ಕೊಡ್ರಿ. ಅಂದರೆ ಸರಿಯಾಗಿ ಕಲಸಾದ್ಮೇಲೆ ಹದ ಬರುತ್ತಲ್ರಿ, ಅದೊಂದು ರೀತಿ ಬೇರೆ ರುಚಿ ಅನಿಸುತ್ತೆ ರೀ. ನಾವು ಅರ್ಧಂಬರ್ಧ ಕಲಸಿ ರೊಟ್ಟಿ ಬಡಿದು ಅಥವಾ ಏನು ಬೇರೆ ಏನೋ ಮಾಡ್ಲಿಕ್ಕೆ ಹೋದ್ರೆ ಅದು ಸರಿಯಾಗೋದಿಲ್ಲ ನೋಡಿರಿ ನೀವು. ಈಗ ನಂತರ ಇದನ್ನು ನಾವಿಲ್ಲಿ ಒಂದು ಪೇಪರ್ ಈ ಥರ ತೊಗೊಂಡು ಪರಾತ, ಅದೇ ಪದಾರ್ಥನ ತೊಗೊಂಡಿದ್ವಿ ನೋಡಿರಿ. ಈ ಥರ ಉಂಡೆಯಾಗಿ ಮಾಡ್ಕೊಳ್ರಿ. ಸಣ್ಣ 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 ಜಾಮೂನ್ ಹೆಂಗೆ ಮಾಡಿದಿರಲ್ಲ ಆ ಥರದ್ದು ಸಣ್ಣ ಪ್ರಮಾಣಕ್ಕೆ ಈ ಥರ ಮಾಡ್ಕೋತಾ ಹೋಗ್ರಿ. ಒಂದು ತಟ್ಟೆಗೆ ಅದು ಅಂಟ್ಕೋಬಾರ್ದಂತ ಎಣ್ಣೆ ಹಚ್ಚಿ ಇವನ್ನ ಹಿಂಗೆ ಒಂದೊಂದನ್ನಾಗಿ ಮಾಡಿ ಹಾಕ್ತಾಯಿದ್ದೀವಿ ನೋಡಿರಿ. ನಿಮ್ಗೆ ಒಬ್ರಿಗೆ ಹಾಕಂಗಿಲ್ಲ ಅಂತಂದ್ರೆ ಬೇರೆ ಇನ್ನೊಬ್ರನ್ನ ಯಾರಾದರೂ ಮನೇಲಿ ಇರೋರನ್ನ ಜೋಡಿಸ್ಕೋಬೋದು, ಹಾಗೇನಿಲ್ಲ.
ನೀವು ದೊಡ್ಡ ಮಾಡಿಬಿಡ್ರಿ, ಆದಷ್ಟು ಸಣ್ಣದು ಮಾಡಿದ್ರೇ ಸರಿಯಾಗಿ. ಇದು ಬೇಯ್ಲಿಕ್ಕೆ ನಾನಿಲ್ಲೇ ನೀರನ್ನು ಇಟ್ಕೊಂಡಿದ್ದೀನಿ ರೀ ಆಲ್ರೆಡಿ. ಹೆಸರು ಅಂದ್ರೆ ಸ್ವಲ್ಪ ಸ್ವಲ್ಪ ಗುಳ್ಳಿ ಬರುವಾಗಲೇ ಅದು ನೀರು ಈ ಥರ ಒಂದು ಜಾಲಿ ಬುಟ್ಟಿ ಒಳಗೆ ನಾವು ಮಾಡ್ಕೊಂಡಿರುವಂತಹ ಉಂಡೆಗಳಿದ್ವಲ್ರಿ, ಅವುಗಳನ್ನು ಹಾಕಿ ಒಂದು 5 ನಿಮಿಷ ಬೇಯಿಸ್ರಿ ಉಗಿಯಲ್ಲಿ. ಸೂಪರ್ ನೋಡಿರಿ. ಸಜ್ಜಿ ಕಡುಬು ಅಂತಾರೆ ಇದನ್ನು ನಮ್ಮಲ್ಲಿ ಉತ್ತರ ಕರ್ನಾಟಕದ ಸೈಡ್ ಇದಕ್ಕೆ ನಾವು ಸಜ್ಜಿ ಕಡುಬು ಅಂತೀವಿ ರೀ. ಸಜ್ಜಿ ಕಡುಬಿನ ಜೊತೆ ಹೆಸರು ಕಾಳು ಮೆಂತ್ಯ ಪಲ್ಯ ಹಾಕಿರುವಂತಹ ಆ ಥರದ ಪಲ್ಯ ಅಂತಂದ್ರೆ ಸೂಪರಾಗಿರುತ್ತೆ ನೋಡಿರಿ. ಸ್ವಲ್ಪ ಜಾರ್ತ್ರಿ, ಕೈ ಬಿಸಿ ಇರುತ್ತೆ, ಅದಕ್ಕೆ ಹೇಳಿದೆ ಅಡುಗೆ ಮಾಡುವಾಗ ನಿಧಾನವಾಗಿ ನೋಡಿಕೊಂಡು ಮಾಡ್ಕೋಬೇಕ್ರಿ, ಹುಷಾರಾಗಿ. ನೋಡಿರಿ, ನಮ್ದು ಬಿಸಿ ಬಿಸಿಯಾಗಿ ಕಡುಬು ಹಾಗೆ ನಾವು ಮಾಡ್ಕೊಂಡಿರುವಂಥ ಹೆಸರು ಕಾಳಿಂದ ಮೆಂತ್ಯ ಪಲ್ಯ ಹಾಕಿ ಈ ಪಲ್ಯನೂ ರೆಡಿ ಆಗ್ಯದ್ರಿ. ಇದು ಹೆಂಗೆ ತಿನ್ಬೇಕಂದ್ರೆ ಒಂದು ಫೋರ್ಕ್ ಅನ್ನೋದ್ರು, ಫೋರ್ಕ್ ಅಂತಿರಲ್ಲ ಮ್ಯಾಗಿ ತಿನ್ನುವಂಥದ್ದು, ಅದರಿಂದಾದ್ರು ತಿನ್ನಿರಿ, ಅಥವಾ ಒಂದು ಸ್ಪೂನಿಂದಾರು ತೊಗೊಳ್ರಿ, ಅಥವಾ ಕೈಯಿಂದನೂ ತಿನ್ಬೋದು ರೀ. ಇದಕ್ಕೆ ಸೈಡ್ ಒಂದಿಷ್ಟು ಉಳ್ಳಾಗಡ್ಡಿ ಮತ್ತು ಲಿಂಬೆಹಣ್ಣು ಇತ್ತಂದ್ರೆ ಸೂಪರಾಗಿರುತ್ತೆ ನೋಡಿರಿ. ರೊಟ್ಟಿ ಮಾಡ್ಕೊ ಗೋಜೆ ಅವಶ್ಯಕತೆನೇ ಇಲ್ಲ ರೀ. ನೀವು ಈ ಥರ ಕಡುಬು ಮಾಡಿಕೊಂಡು ಸರಿಯಾಗಿ ಹೊಟ್ಟೆ ತುಂಬಿಸ್ಕೋಬೋದು ನೋಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಯಾಕಂದ್ರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.